karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಐದನೇ ತಾರೀಕು ಸೆಪ್ಟೆಂಬರ್ ತಿಂಗಳು ಮೊನ್ನೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಬಳಿ ಬೈರಮಂಗಲ ಕಂಚಕಾರ್ನಹಳ್ಳಿ ವ್ಯಾಪ್ತಿಯ ರೈತರು ತಮ್ಮ ಮೇಲೆ ಆಗ್ತಾ ಇರುವಂತ ಬಲವಂತದ ಭೂಸ್ವಾಧೀನ ದೌರ್ಜನ್ಯಕ್ಕೆ ಸಂಬಂಧಪಟ್ಟು ಮನವಿಯನ್ನು ಸಲ್ಲಿಸಲು ಹೋದಾಗ ಡಿ ಕೆ ಶಿವಕುಮಾರ್ ಅವರು ತಾನು ಒಬ್ಬ ಜನಪ್ರತಿನಿಧಿ ಎನ್ನುವುದನ್ನ ಮರೆತು ಒಬ್ಬ ರೌಡಿ ರೀತಿಯಲ್ಲಿ ಪುಂಡು ರೌಡಿ ಭಾಷೆಯಲ್ಲಿ ಮಾತನಾಡಿ ರೈತರನ್ನ ಬೆದರಿಸ್ಲಿಕ್ಕೆ ಮಾಡಿರ್ತಕ್ಕಂಥ ಪ್ರಯತ್ನವನ್ನ ಇಡೀ ರಾಜ್ಯದ ರೈತ ಸಮುದಾಯ ತೀವ್ರವಾಗಿ ಖಂಡಿಸ್ತದೆ. ಡಿ ಕೆ ಶಿವಕುಮಾರ್ ಇವತ್ತು ಉಪಮುಖ್ಯಮಂತ್ರಿ ಆಗಿದ್ದಾರೆ. ಈ ರೀತಿ ಇಷ್ಟೊಂದು ರಾಜಕೀಯ ಸ್ಥಾನಮಾನ ಪಡೆದಿರ್ತಕ್ಕಂಥದ್ದು ಜನರು ಕೊಟ್ಟ ಮತದಾನದ ಭಿಕ್ಷೆಯಿಂದ ಅಂತಕ್ಕಂಥದ್ದನ್ನ ಡಿ ಕೆ ಶಿವಕುಮಾರ್ ತಿಳಿಬೇಕು. ಜನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇದೀವಿ ನಾವು. ಡಿ ಕೆ ಶಿವಕುಮಾರ್ ಏನ್ ಭಾರಿ ದೊಡ್ಡ ಪಾಳೆಗಾರ ಅಂತೇಳಿ ಮೆರೆಯೋದಕ್ಕೆ ಅವಕಾಶ ಇಲ್ಲ. ನೋಡಿದೀವಿ ನಾವು ಇತಿಹಾಸದುದ್ದಕ್ಕೂ ನಾನ್ ದೊಡ್ಡವನು ಅಂತೇಳಿ ಮೆರೆದಂತವರೆಲ್ಲ ಏನಾಗಿದ್ದಾರೆ ಅಂತೇಳಿ ನಾವು ನೋಡಿದೀವಿ. ಈ ರೀತಿಯ ಒಂದು ವರ್ತನೆ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡ್ತಕ್ಕಂಥ ವರ್ತನೆ, ಜನ ಜನತೆಗೆ ಅವಮಾನ ಮಾಡಿರ್ತಕ್ಕಂಥ ಒಂದು ವರ್ತನೆ, ಸರ್ಕಾರಕ್ಕೆ ಕಳಂಕ ತರ್ತಕ್ಕಂಥ ಒಂದು ವರ್ತನೆ. ಈ ವರ್ತನೆಗೆ ಬಹಿರಂಗವಾಗಿ ಡಿ ಕೆ ಶಿವಕುಮಾರ್ ಕ್ಷಮೆ ಯಾಚಿಸ್ಬೇಕು ಅಂತ ಇವತ್ತು ನಡೆದಿರ್ತಕ್ಕಂಥ ಇಲ್ಲಿ ಏನ್ ಪ್ರತಿಭಟನೆ ಮುಖಾಂತರ ನಾವು ಆಗ್ರಹಿಸ್ತಾ ಇದೀವಿ. ಎರಡನೇದು, ಅವ್ರು ಪದೇ ಪದೇ ಹೇಳ್ತಾ ಇದ್ದಾರೆ, ಬೈರಮಂಗಲ ಕಂಚಕಾರ್ನಹಳ್ಳಿ ವ್ಯಾಪ್ತಿಯ ರೈತರು ನಮ್ಮ ಭೂಸ್ವಾಧೀನಕ್ಕೆ ಒಪ್ಪಿಗೆ ಕೊಟ್ಬಿಟ್ಟಿದ್ದಾರೆ, ಎಪ್ಪತ್ತಕ್ಕಿಂತ ಹೆಚ್ಚು ಒಪ್ಪಿಗೆ ಕೊಟ್ಬಿಟ್ಟಿದ್ದಾರೆ ಅಂತ ಪದೇ ಪದೇ ಅವ್ರು ಹೇಳ್ತಾ ಇದ್ದಾರೆ. ಇದು ಅಪ್ಪಟ ಸುಳ್ಳು. ಡಿ ಕೆ ಶಿವಕುಮಾರ್ ಅವರು ಸುಳ್ಳು ಹೇಳೋದನ್ನ ತಕ್ಷಣ ನಿಲ್ಲಿಸಬೇಕು. ಮತ್ತೆ ಅವ್ರು ಮಾಡ್ತಾ ಇರುವಂತ ಬಲವಂತದ ಭೂಸ್ವಾಧೀನದ ಪ್ರಯತ್ನಕ್ಕೆ ಹೋರಾಟ ಮಾಡ್ತಿರ್ತಕ್ಕಂಥ ರೈತರನ್ನ ಯಾವುದೋ ಒಂದು ಪಕ್ಷಕ್ಕೆ ಸೇರಿದವರು ಅನ್ನುವಂಥ ರೀತಿಯಲ್ಲಿ ಅಪಪ್ರಚಾರ ಕೂಡ ಮಾಡ್ತಾ ಇದ್ದಾರೆ. ಅದು ಕೂಡ ಸಂಪೂರ್ಣ ಸುಳ್ಳು. ನಾವು ಇಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ಬೈರಮಂಗಲ ಕಂಚಕಾರ್ನಹಳ್ಳಿ ವ್ಯಾಪ್ತಿಯ ರೈತರು. ನಾವು ಪಿತ್ರಾರ್ಜಿತವಾಗಿ ನಾವು ಸ್ವತ್ತನ್ನ ಉಳಿಸ್ಕೋಕ್ಕಾಗಿ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು. ಈ ಭೂಸ್ವಾಧೀನ ಒಂದು ಅನ್ಯಾಯ ಇದ್ದು, ಈ ಭೂಸ್ವಾಧೀನ ಬಲವಂತದ್ದು ಯಾವ ಪಂಚಾಯಿತಿಯವ್ರನ್ನೂ ಕೇಳಿಲ್ಲ, ಯಾವ ಗ್ರಾಮ ಸಭೆಯಲ್ಲೂ ಕೇಳಿಲ್ಲ, ಯಾವ ರೈತರನ್ನು ಕೇಳಿಲ್ಲ. ನಮ್ಮ ತಾತ ಮುತ್ತಾತನ ಕಾಲದಿಂದ ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೆ ಹೋಗ್ಬೇಕಾಗಿರ್ತಕ್ಕಂಥ ಒಂದು ಆಸ್ತಿಯನ್ನ ಉಳಿಸ್ಕೊಳ್ಳಿಕ್ಕಾಗಿ ನಡೆಸ್ತಾ ಇರ್ತಕ್ಕಂಥ ಒಂದು ನ್ಯಾಯಬದ್ಧವಾದ ಕಾನೂನುಬದ್ಧವಾದಂತ ಒಂದು ಹೋರಾಟವನ್ನ ಪಕ್ಷ ರಾಜಕಾರಣದ ಹೆಸರಿನಲ್ಲಿ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದು ಇದು ಭೂಮಿಯನ್ನ ದರೋಡೆ ಮಾಡುವ ದುರುದ್ದೇಶಕ್ಕಾಗಿ ನಡೆಸ್ತಾ ಇರ್ತಕ್ಕಂಥ ಅಪಪ್ರಚಾರ ಅಂತೇಳಿ ಡಿ ಕೆ ಶಿವಕುಮಾರ್ ಅವರ ಮಾತನ್ನ ಉಗ್ರವಾಗಿ ಖಂಡಿಸ್ತೀವಿ. ಡಿ ಕೆ ಶಿವಕುಮಾರ್ ಅವರು ರೈತರಿಗೆ ಸವಾಲ್ ಹಾಕಿದ್ದಾರೆ, ನಿಮ್ಮ ಕೈಲಿ ಕೇವಲ ಧಿಕ್ಕಾರ ಕೂಗುಕ್ ಮಾತ್ರ ಆಗುತ್ತು, ಇನ್ನೇನು ಆಗಲ್ಲ ಅಂತ ಹೇಳಿದ್ದಾರೆ. ನಾವು ನೆನಪು ಮಾಡ್ತಾ ಇದ್ದೀವಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಸಾವಿರದ ನೂರ ತೊಂಬತ್ತೆಂಟು ದಿನಗಳ ಕಾಲ ನಡೆದ ಹೋರಾಟದಲ್ಲಿ ಕೂಡ ಆ ಭಾಗದ ಜನಪ್ರತಿನಿಧಿಗಳು ಡಿ ಕೆ ಶಿವಕುಮಾರ್ ರೀತಿಯ ವರ್ತನೆಯನ್ನೇ ಮಾಡಿದ್ರು. ಅದಕ್ಕೆ ಸರಿಯಾದಂತ ಉತ್ತರ ಕೊಟ್ಟು ಇಡೀ ಭೂಸ್ವಾಧೀನ ಪ್ರಕ್ರಿಯೆಯನ್ನ ರದ್ದುಪಡಿಸ್ಕೊಳ್ತಕ್ಕಂತ ಒಂದು ಆದೇಶವನ್ನ ಪಡೆದು ರೈತ ಸಮುದಾಯ ಸರಿಯಾಗಿ ಉತ್ತರ ಕೊಟ್ಟಿದೆ. ಇದೇ ಕಂಚಕಾರನಹಳ್ಳಿ ಬೈರ್ಮಂಗಲದ ರೈತರು ಕೂಡ ಡಿ ಕೆ ಶಿವಕುಮಾರ್ ಅವರು ನಿಮ್ ಕೈಲಿ ಬರೀ ಧಿಕ್ಕಾರ ಕೂಕಾಗೋದು ಏನ್ ಮಾಡೋಕ್ಕಾಗತ್ತೆ ಅನ್ನುವಂತ ಒಂದು ದುರಹಂಕಾರದ, ಧಾರ್ಷ್ಟ್ಯದ, ದರ್ಪದ ಮಾತನ್ನ ನಾವು ಸವಾಲಾಗಿ ತಕೊಂಡಿದೀವಿ. ನಮ್ಮ ಯಾವ ರೈತರೂ ಕೂಡ ನಿಮ್ಮ ಬಲವಂತದ ಭೂಸ್ವಾಧೀನಕ್ಕೆ ಬೆಂಬಲ ಕೊಡುವುದಿಲ್ಲ, ನಮ್ದು ಒಪ್ಪಿಗೆ ಇಲ್ಲ. ರೈತ ಸಮುದಾಯದ ಒಪ್ಪಿಗೆ ಇಲ್ದೇನೆ ಅದ್ಯಾವ ರೀತಿಲಿ ನಮ್ಮ ಭೂಮಿ ತಕ್ಕೊಳ್ತೀಯ ಅಂತಕ್ಕಂಥ ಒಂದು ಸವಾಲನ್ನ ಈ ಸಂದರ್ಭದಲ್ಲಿ ನಾವು ಹಾಕ್ತಾ ಇದೀವಿ. ಇದು ಕೇವಲ ಬಿಡದಿ ಕಂಚಕರ್ನಹಳ್ಳಿ ಬೈರಮಂಗಲದ ರೈತರ ಸಮಸ್ಯೆ ಅಂತೇಳಿ ನಾವು ಭಾವಿಸಲ್ಲ, ಇದು ಒಂದು ರಾಜ್ಯದ ರೈತ ಚಳವಳಿಯ ಒಂದು ಸಮಸ್ಯೆ ಅಂತೇಳಿ ನಾವು ಭಾವಿಸ್ತೀವಿ. ಇಡೀ ದೇಶದ ರೈತರ ಒಂದು ಚಳುವಳಿ ಅಂತೇಳಿ ನಾವು ಭಾವಿಸ್ತೀವಿ. ಯಾಕೆಂದ್ರೆ ದೇಶದ ಅತಿ ದೊಡ್ಡ ಎರಡನೇ ಶ್ರೀಮಂತ ರಾಜಕಾರಣಿ, ಕಾರ್ಪೊರೇಟ್ ಶ್ರೀಮಂತ ರಾಜಕಾರಣಿ ಬೆಂಬಲವಾಗಿ ನಿಂತು ಎಂಥದ್ದೇ ದೌರ್ಜನ್ಯ ಮತ್ತು ದರ್ಪ ನಡೆಸಿ ಕಿತ್ಕೊ ಭೂಮಿ ಕಿತ್ಕೋಬೇಕು ಅನ್ನುವಂತ ಒಂದು ಇದನ್ನ ಕೇವಲ ಒಂದು ಹಳ್ಳಿಯವರು ಒಂದು ತಾಲೂಕ್ನವರು ಹೋರಾಟ ಮಾಡಿ ನಾವು ಗೆಲ್ಲುಕ್ಕಾಗುದಿಲ್ಲ ಅಂತಕ್ಕಂಥದ್ದು ನಮಗ್ ಚೆನ್ನಾಗಿ ಗೊತ್ತಿದೆ. ಅದಕ್ಕಾಗಿ ಇಡೀ ರಾಜ್ಯದ ರೈತರನ್ನ ಒಗ್ಗೂಡಿಸೋದಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘ ಸಂಯುಕ್ತ ಹೋರಾಟ ಕರ್ನಾಟಕ ಶ್ರಮಿಸ್ತದೆ ಮತ್ತು ಈ ಭೂಮಿಯನ್ನು ನಮ್ ಪ್ರಾಣ ಕೊಟ್ಟರು ಕೂಡ ಬಿಡೋದಿಲ್ಲ ಅಂತೇಳಿ ಡಿ ಕೆ ಶಿವಕುಮಾರ್ಗೆ ನಾವು ಸವಾಲಾಗ್ತಾ ಇದೀವಿ. ಸರ್ಕಾರಗಳು ಬರ್ತವೆ ಹೋಗ್ತವೆ. ಹಿಂದಿನ ಸರ್ಕಾರಗಳಲ್ಲೂ ಈ ರೀತಿ ಯೋಚನೆ ಮಾಡಿದಾಗ ರೈತರ ವಿರೋಧದ ಕಾರಣಕ್ಕಾಗಿ ಅವ್ರು ಮುಂದುವರೆದಿಲ್ಲ. ಈಗ್ಲೂ ಕೂಡ ರೈತರು ಸ್ಪಷ್ಟವಾಗಿದ್ದಾರೆ. ಬೇಕಾದ್ರೆ ನೀವು ಇಂಟೆಲಿಜೆನ್ಸಿ ಅವ್ರ ಇವ್ರ ಮುಖಾಂತರ ನೀವು ವರದಿಗಳು ತರಿಸ್ಕೋಬಹುದು. ಲಿಖಿತವಾಗಿ ನಮ್ಮ ವಿರೋಧವನ್ನು ದಾಖಲು ಮಾಡಿ ಪ್ರತಿಯೊಬ್ಬ ಖಾತೆದಾರನ್ನು ಕೂಡ ನಾವು ಸಂಘಟನೆ ಮಾಡಿ ತಳಮಟ್ಟದಲ್ಲಿ ಬಲಿಷ್ಠವಾದ ಸಂಘಟನೆ ಮಾಡ್ತೀವಿ. ಇಡೀ ರಾಜ್ಯದ ರೈತರ, ಕಾರ್ಮಿಕರ, ದಲಿತರ, ಮಹಿಳೆಯರ, ವಿದ್ಯಾರ್ಥಿಗಳ, ಯುವ ಜನರ ಎಲ್ಲರ ಒಂದು ಬೆಂಬಲವನ್ನು ಪಡೀತಕ್ಕಂಥ ರೀತಿಯಲ್ಲಿ ನಮ್ಮ ಹೋರಾಟದ ಸ್ವರೂಪವನ್ನು ಬದಲಾಯಿಸ್ತೀವಿ. ನಮ್ಮ ಶಾಂತಿಯುತವಾದಂತ ಒಂದು ತಾಳ್ಮೆ ಇರ್ತಕ್ಕಂಥ ಶಾಂತಿ ಪ್ರಿಯ ಜನರನ್ನ ಇವತ್ತು ಕೆಣಕಿದ್ದಾರೆ ದರ್ಪದ ಮಾತುಗಳಾಡೋದ್ರ ಮುಖಾಂತರ. ಅದೇ ದರ್ಪದ ಮೂಲಕ ನಾವು ಉತ್ತರ ಕೊಟ್ಟು ಈ ಭೂಮಿಯನ್ನು ಉಳಿಸ್ಕೋತೀವಿ. ಪ್ರಾಣ ಕೊಟ್ಟರು ಕೂಡ ನಾವು ಭೂಮಿ ಬಿಡೋದಿಲ್ಲ. ದರ್ಪ ದುರಹಂಕಾರಕ್ಕೆ ಇವತ್ತಿನ ಕಾಲದಲ್ಲಿ ಅವಕಾಶ ಇಲ್ಲ, ಅಂತವ್ರೆಲ್ರು ಕೂಡ ಮಣ್ಣಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಇವತ್ತು ಹೇಳ್ತಾ ಇದೀವಿ.